ನನ್ನ ಹೆಸರು ಸೌಮ್ಯ, ಬಸವ ಆಕ್ಯೂ ಅಕಾಡೆಮಿಯಿಂದ ಹೀಲರ್ ಆಗಿ ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇಲ್ಲೊಬ್ರು ಪೇಷಂಟ್ ಇದ್ದಾರೆ, ಚಿತ್ರದುರ್ಗದಿಂದ, ಹಿರಿಯೂರು, ಶಿವಮೊಗ್ಗದಿಂದ ಬಂದಿದ್ದಾರೆ. ಅವ್ರಿಗೆ ಲೆಗ್ ಪ್ರಾಬ್ಲಮ್ ಇತ್ತು. ಅವ್ರು ಹೇಳ್ತಾರೆ ಏನ್ ಪ್ರಾಬ್ಲಮ್ ಇತ್ತು ಅಂತ.
ನನ್ನ ಹೆಸರು ಶ್ವೇತಾ ಅಂತ ಹೇಳಿ, ಶಿವಮೊಗ್ಗದಿಂದ ಬರ್ತಾ ಇದ್ದೀನಿ. ನನಗೆ ಮೊದಲು ಸೋರಿಯಾಸಿಸ್ದು ಪ್ರಾಬ್ಲಮ್ ಇತ್ತು. ಇಂಗ್ಲೀಷ್ ಮೆಡಿಷನ್ ಎಲ್ಲ ತೊಗೊಂಡಿದ್ದೆ, ಒಂದು 3 ಇಯರ್ಸಿಂದ ತೊಗೊತಾ ಇದ್ದೆ. ನೆಕ್ಸ್ಟ್ ಇಂಗ್ಲೀಷ್ ಮೆಡಿಷನ್ ಎಲ್ಲ ಅಷ್ಟು ಹೋಗಲಿಲ್ಲ, ಅಂದರೆ ಹೋಗ್ತಾ ಇತ್ತು ಮತ್ತೆ ಬರ್ತಾ ಇತ್ತು. ಹಾಗಾಗಿ ನಾನು ಮತ್ತೆ ಹೋಮಿಯೋಪತಿ ಟ್ರೀಟ್ಮೆಂಟ್ ತೊಗೊತಾ ಇದ್ದೆ. ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪನೇ ಇತ್ತು ನನ್ನ ಕಾಲಲ್ಲಿ ಸ್ವಲ್ಪ ಸೋರಿಯಾಸಿಸ್ದು. ಈಗ 1 ಮಂತ್ ಬ್ಯಾಕು ಫುಲ್ಲು ಜಾಸ್ತಿ ಆಗ್ಬಿಟ್ಟು ಇನ್ಫೆಕ್ಷನ್ ಥರ ಆಗ್ಬಿಟ್ಟು ಕಾಲೆಲ್ಲ ಫುಲ್ ಬಾವು ಬಂದು ಫುಲ್ ಬ್ಲ್ಯಾಕ್ ಆಗಿತ್ತು. ನೆಕ್ಸ್ಟ್ ಯಾರೋ ನಮ್ಮಮ್ಮ ಹೇಳಿದ್ರು ಹಿಂಗೆ ಟ್ರೀಟ್ಮೆಂಟ್ ಕಲರ್ಸ್ ಥೆರಪಿ ಕೊಡ್ತಿದ್ದಾರೆ ಚಿತ್ರದುರ್ಗದಲ್ಲಿ ಅಂತ. ಇಲ್ಲೊಂದ್ಸಲ ಟ್ರೈ ಮಾಡೋಣ ಅಂತ ಬಂದೆ. ಬಂದಮೇಲೆ ಫಸ್ಟ್ ವೀಕು ಓಕೆ ಅನ್ನಿಸ್ತು. ನೆಕ್ಸ್ಟ್ ವೀಕ್ ಬಂದೆ, 2 ವೀಕ್ಸು ಕಂಪ್ಲೀಟ್ ಸ್ವಲ್ಪ ಕಡಿಮೆ ಆಯಿತು, ಒಂದು 80% ಕಡಿಮೆ ಆಗಿದೆ. ಈಗ ಸ್ವಲ್ಪ ಎಲ್ಲ ಸ್ಕಿನ್ ಎಲ್ಲ ವೈಟ್ ಆಗ್ತಾ ಇದೆ, ಬ್ಲ್ಯಾಕ್ ಇರೋದೆಲ್ಲ ವೈಟ್ ಆಗ್ತಾ ಇದೆ.
ನಿಮಗೆ ಕಂಪ್ಲೀಟ್ ಕ್ಯೂರ್ ಆಗಿದೆ, ಸ್ವಲ್ಪ ಇದೆ ಅಷ್ಟೇ ಇಶ್ಯೂಸ್.
ಹಾಂ, 80% ಕ್ಯೂರ್ ಆಗಿದೆ.
ಮೊದಲು ಅವರಿಗೆ ಫುಲ್ ಲೆಗ್ ಹೆಂಗಂದ್ರೆ ಬಾವು ಬಂದಿತ್ತು, ಸ್ಲಿಪ್ಪರ್ ಕೂಡ ಹಾಕೊಳಕ್ ಆಗ್ತಾ ಇರ್ಲಿಲ್ಲ ನಿಮ್ಗೆ.
ಹಾಂ, ಸಾಕು ಸಾಕು.
ಸಾಕ್ಸ್ ಹಾಕೊಂಡ್ ಬಂದಿದ್ರು. ಫುಲ್ ಅದೇನ್ ಸೋರಿಯಾಸಿಸ್ ತರ ಸ್ಕಿನ್ ಅದು ಲೆಗ್ ಅಲ್ಲೇನೆ ಆಂಕಲ್ ಬಾವು ಬಂದ್ಬಿಟ್ಟು ಊತ ಇದ್ದು ಬ್ಲಾಕ್ ಸ್ಕೇಲ್ಸ್ ತರ ಆಗಿತ್ತು. 4 ಸಿಟ್ಟಿಂಗ್ಸ್ ಅಲ್ಲೇನೆ ಅವರಿಗೆ ಕಂಪ್ಲೀಟ್ ಕ್ಲಿಯರ್ ಆಗಿದೆ. ಆ ಬಾವು ಕೂಡ ಒಂದ್ ಸ್ವಲ್ಪನೂ ಕಾಣ್ತಾ ಇಲ್ಲ, ಬಾವು ಫುಲ್ ಕಮ್ಮಿ ಆಗಿದೆ, ಕ್ಲಿಯರ್ ಆಗಿದೆ. ಸ್ವಲ್ಪ ಸ್ಕಿನ್ ಚೇಂಜಸ್ ಕೂಡ ಕಾಣ್ತಾ ಇದೆ, ವೈಟಿಶ್ ಸ್ಕಿನ್ ವೈಟ್ ವೈಟ್ ಆಗ್ತಾ ಇದೆ, ಫುಲ್ ಕ್ಲಿಯರ್ ಆಗಿದೆ ಸ್ಕಿನ್ ಪ್ರಾಬ್ಲಮ್. ನಿಮಗೆ ಈ ಟ್ರೀಟ್ಮೆಂಟ್ ಇಂದ ಖುಷಿ ಆಗಿದೆಯಾ?
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. 1-2 ವೀಕ್ಸ್ ಅಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅನ್ಕೊಂಡಿರ್ಲಿಲ್ಲ, ಬಟ್ ನನಗಂತೂ ಕ್ಲಿಯರ್ ಆಗ್ತಾ ಇದೆ.
ಕಂಪ್ಲೀಟ್ ಕ್ಲಿಯರ್ ಆಗಿದೆ. ಆ ಫೋಟೋಸ್ ಕೂಡ ನಮ್ಮ ಹತ್ರ ಇದೆ. Thank you Basava, thank you sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.